ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ನೋಡಿ, ಲಾಸ್ಟ್ ವಿಡಿಯೋದಲ್ಲಿ ನಾನು ಬೇಬಿ ವೇಟ್ ಗೇನ್ ಯಾವ ಥರ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೆ. ಮತ್ತು ಇವತ್ತಿನ ವಿಡಿಯೋ ಬಂದು ಸಿ ಸೆಕ್ಷನ್ ಗಾಯ ವಾಸಿ ಮಾಡಬೇಕು ಅಂತ ಅಂದರೆ ಯಾವ್ಯಾವ ಟಿಪ್ಸನ್ನು ಯೂಸ್ ಮಾಡಬೇಕು ಅಂತ ಹೇಳ್ಕೊಡ್ತೇನೆ ನಿಮಗೆ. ಸಿ ಸೆಕ್ಷನ್ ಅಂತ ಅಂದರೆ ಸಿಜರಿನ್ ಮಾಡಿದ ಜಾಗನ ಗಾಯ ಆಗಿರುತ್ತೆ ಅಲ್ವಾ, ಅದನ್ನು ಕಡಿಮೆ ಮಾಡ್ಕೋಬೇಕು ಅಂದರೆ ಡಿಸ್ಚಾರ್ಜ್ ಆದಮೇಲೆ ಇದು ಯಾವ ಥರ ಕಡಿಮೆ ಮಾಡ್ಕೋಬೇಕು ಅಂತ ಹೇಳ್ಕೊಡ್ತೀನಿ ಇವತ್ತು ಬಂದು. ಯಾವ ಥರ ಅಂತ ಅಂದರೆ, ಮನೆಯಲ್ಲಿ ನಾವು ಮೊದಲು ಡಿಸ್ಚಾರ್ಜ್ ಆಗಿ ಮನೆಗೆ ಬರ್ತೀವಿ. ಡಿಸ್ಚಾರ್ಜ್ ಆಗಿ ಮನೆಗೆ ಬಂದಾಗ ನಮಗೆ ಅದರ ಬಗ್ಗೆ ಏನೂ ಗೊತ್ತಿರಲ್ಲ ಜಾಸ್ತಿ, ಯಾವ ಥರ ಮೇಂಟೈನ್ ಮಾಡಬೇಕು ಆ ಜಾಗನ, ಗಾಯ ಇರುತ್ತೆ, ಯಾವ ಥರ ಇಟ್ಕೋಬೇಕು ಜಾಗನ ಅಂತ ಗೊತ್ತಿರಲ್ಲ. ಸೊ ಮನೆಗೆ ಬಂದಮೇಲೆ ಏನು ಮಾಡಬೇಕು ಅಂತ ಅಂದರೆ, ಡೈಲಿ ನಾವು ಸ್ನಾನ ಮಾಡಬೇಕು ಮಾಡ್ತೀವಿ ಅಲ್ವಾ, ಸ್ನಾನ ಮಾಡಿದ್ಮೇಲೆ ಆ ಜಾಗನ ಸ್ವಲ್ಪ ಸೋಪಿಂದ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿಕೊಂಡು ಕಾಟನ್ ಬಟ್ಟೆಯಿಂದ ಅದನ್ನು ಡ್ರೈ ಮಾಡ್ಕೋಬೇಕು. ಸ್ವಲ್ಪ ಡ್ರೈ ಮಾಡಿಕೊಂಡು ಕ್ಲೀನಾಗಿ ಇಟ್ಕೋಬೇಕು ಆ ಜಾಗನ. ಮತ್ತು ಅಲ್ಲಿ ಜಾಗದಲ್ಲಿ ಏನೋ ಈ ಥರ ಇನ್ಫೆಕ್ಷನ್ ಆಗುವಂಥದ್ದು ಏನು ಇದು ಮಾಡಬೇಡಿ, ಅಂದರೆ ಮೇಲೆ ಮೇಲೆ ಮುಟ್ಕೊಳ್ಳೋದು, ಆ ಥರ ಜಾಗನ ಮುಟ್ಕೊಳ್ಳೋದು ಏನು ಮಾಡಬೇಡಿ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಏನು ಮಾಡಬೇಕು ಅಂತ ಅಂದರೆ, ಯಾವಾಗಲೂ ಕಾಟನ್ ಬಟ್ಟೆನ ಯೂಸ್ ಮಾಡಬೇಕು. ಆ ಟೈಮ್ನಲ್ಲಿ ಕಾಟನ್ ಬಟ್ಟೆನ ಹಾಕ್ಕೋಬೇಕು. ಮತ್ತು ಸ್ವಲ್ಪ ಲೂಸ್ ಆಗಿರೋ ಅರ್ಬಿ ಹಾಕ್ಕೋಬೇಕು. ಅಂದರೆ ಒಬ್ಬೊಬ್ರು ಹೆಂಗಿರ್ತಾರೆ, ಫಿಟ್ ಆಗಿರೋ ಅರ್ಬಿ ಹಾಕೋತಾ ಇರ್ತಾರೆ. ಆ ಟೈಮ್ನಲ್ಲಿ ಫಿಟ್ ಆಗಿರೋ ಅರ್ಬಿನ ಹಾಕೋಬೇಡಿ, ಸ್ವಲ್ಪ ಲೂಸ್ ಆಗಿರೋ ಅರ್ಬಿ ಹಾಕೋರಿ. ಫಿಟ್ ಆಗಿ ಅರ್ಬಿ ಹಾಕೊಳ್ಳೋದ್ರಿಂದ ಸ್ವಲ್ಪ ಪೇನ್ ಆಗುತ್ತೆ, ನೋವಾಗುತ್ತೆ ಆ ಜಾಗ ಸ್ವಲ್ಪ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಏನು ಮಾಡಬೇಕು ಅಂತ ಅಂದರೆ, ಅಲ್ಲಿ ಯಾಕೆ ಅಷ್ಟೊಂದು ಮೇಂಟೈನ್ ಮಾಡಬೇಕು ಅಂತ ಅಂದರೆ, ಸಿಸರಿನ್ ಮಾಡೋದಂದರೆ ಸ್ವಲ್ಪ ತಮಾಷೆ ಮಾತಲ್ಲ ರೀ ಅದು. ಎಷ್ಟು ಏಳು ಸ್ಟೆಪ್ ಅವರು ಕಟ್ ಮಾಡಿರ್ತಾರೆ ಆ ಜಾಗನ. ಅಂದರೆ ಏಳು ಚರ್ಮದಲ್ಲಿ ಎಷ್ಟು ನೋಡಿ, ಏಳು ಪದರ ಕಟ್ ಮಾಡ್ತಾರೆ ಅವರು. ಏಳು ಪದರ ಕಟ್ ಆದಮೇಲೆ ಅವರು ಎಷ್ಟು ಏನಿಲ್ಲ ಅಂದರೂ ಒಂದು ಇಷ್ಟಾದರೂ ಕಟ್ ಮಾಡಿರ್ತಾರೆ ನೋಡಿ. ಇಲ್ಲಿಂದ ಇಷ್ಟು, ಇದಕ್ಕಿಂತ ಜಾಸ್ತಿ ಕಟ್ ಮಾಡಿರ್ತಾರೆ ಹೊರತಾಗಿ ಕಡಿಮೆ ಕಟ್ ಮಾಡಿರಲ್ಲ. ಅಂದರೆ ಏಳು ಪದರನ್ನ ಕಟ್ ಮಾಡಿ ಬೇಬಿನ ಅವರು ತೆಗ್ದಿರ್ತಾರೆ ಸಿಸರಿಯನ್ ಮಾಡಿ ಅಲ್ವಾ. ಹಾಗಾಗಿ ಸ್ವಲ್ಪ ತುಂಬ ಮೇಂಟೈನ್ ಮಾಡಬೇಕು. ಜಾಸ್ತಿ ಬ್ಲಡ್ ಲಾಸ್ ಆಗಿರುತ್ತೆ ಆ ಟೈಮ್ನಲ್ಲಿ. ಹಾಗಾಗಿ ಮನೇಲಿ ತುಂಬ ತುಂಬ ಮೇಂಟೈನ್ ಮಾಡಬೇಕು. ಬ್ಲಡ್ ಕಡಿಮೆ ಆಗುತ್ತೆ ಒಂದೊಂದ್ಸಲ, ಎಲ್ಲನೂ ರಿಕವರಿ ಮಾಡ್ಕೋಬೇಕು. ಆದಷ್ಟು ಮನೆಯಲ್ಲಿನೇ ಮಾಡ್ಕೋಬೇಕು. ಡಿಸ್ಚಾರ್ಜ್ ಆದಮೇಲೆ ಸ್ಟೆಪ್ಸ್ ಇದ್ದರೆ ಜಾಸ್ತಿ, ನಿಮ್ಮದು ಮೇಲ್ಗಡೆ ಮನೆ ಇರುತ್ತೆ ಒಬ್ಬೊಬ್ರದ್ದು, ಕೆಳಗಡೆ ಮನೆ ಇರುತ್ತೆ. ಒಂದು ಸತಿ ಸ್ಟೆಪ್ ಮೇಲೆ ಹತ್ತಿ ಮನೆಗೆ ಹೋದರೆ ಮತ್ತೆ ಸ್ಟೆಪ್ ಇಳಿಯೋದು ಹತ್ತೋದು ಈ ಥರ ಮಾಡಬೇಡಿ.
ಮೇಲೆ ಅಲ್ಲೇ ಇರಬೇಕು. ಅಂದೇ ಅಂದರೆ ಸ್ವಲ್ಪ ವಾಕಿಂಗ್ ಮಾಡಿ, ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಬಟ್ ಸ್ಟೆಪ್ ಇಳಿಯೋದು ಹತ್ತೋದು ಈ ಥರ ಮಾಡಬೇಡಿ, ಯಾಕಂದರೆ ಹೊಟ್ಟೆ ಮೇಲೆ ಭಾರ ಬೀಳುತ್ತೆ. ಹಾಗಾಗಿ ಮತ್ತೆ ನೋವಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅಲ್ಲೇ ಮನೇಲಿನೇ ವಾಕಿಂಗ್ ಮಾಡಿ, ಊಟ ಆದಮೇಲೆ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಿ. ಅಂದರೆ ಬ್ಲಡ್ ವೆಸಲ್ಸ್ ಎಲ್ಲ ಏನಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಈಸಿ ಆಗುತ್ತೆ ಅಲ್ವಾ? ಮತ್ತು ಬ್ಲಡ್ ಲಾಸ್ ಜಾಸ್ತಿ ಆಗಿರೋದ್ರಿಂದ ಸ್ವಲ್ಪ ಜನರಿಗೆ ಕೈ ಜುಮ್ ಬರೋದು, ಕಾಲು ಜುಮ್ ಬರೋದು ಈ ಥರ ಎಲ್ಲ ಆಗ್ತಾ ಇರುತ್ತೆ. ಮತ್ತು ಜಾಸ್ತಿ ಭಯ ಪಡಬೇಡಿ. ಏನು ಮಾಡಬೇಕು ಅಂತ ಹೇಳಿದರೆ ಊಟನ ಕರೆಕ್ಟಾಗಿ ಮಾಡಬೇಕು. ಯಾವ ಥರ ಊಟ ಕರೆಕ್ಟಾಗಿ ಮಾಡಬೇಕು ಅಂತ ಅಂದರೆ, ಒಂದು ಆಗಾಗ ಜಾಸ್ತಿ ಸ್ವಲ್ಪ ತಿಂತಾ ಇರಬೇಕು. ಅಂದರೆ ಬೆಲ್ಲದ ಪದಾರ್ಥ ಜಾಸ್ತಿ ತಿನ್ನಿ. ಬೆಲ್ಲದ ಪದಾರ್ಥ ಪದಾರ್ಥ ಜಾಸ್ತಿ ತಿನ್ನೋದ್ರಿಂದ ಬ್ಲಡ್ ಜಾಸ್ತಿ ಅಂದರೆ ಹೆಚ್ಚಾಗುತ್ತೆ, ಮತ್ತು ಗಾಯ ಬೇಗ ವಾಸಿ ಆಗುತ್ತೆ ಬೆಲ್ಲದ ಪದಾರ್ಥ ತಿನ್ನೋದ್ರಿಂದ ಆಯಿತು. ಮತ್ತು ಗೋಧಿ ಅಡುಗೆ ಊಟ ಮಾಡೋದ್ರಿಂದ ಬೇಗ ಗಾಯ ಮಾಯ ಕಡಿಮೆ ಆಗುತ್ತೆ. ಮತ್ತು ಅದು ಆದಮೇಲೆ ಖಾರ ಜಾಸ್ತಿ, ಖಾರ ತಿನ್ನಲೇಬೇಡಿ. ಹೇಳಬೇಕು ಅಂದರೆ ನನ್ನ ಮಾತು ಕೇಳಿದರೆ ಸ್ವಲ್ಪನೂ ಖಾರ ತಿನ್ನಬೇಡಿ, ಆಯಿತಾ? ಆಮೇಲೆ ಅದು ಆದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಸ್ವಲ್ಪ ಕಾಯಿ ಪಲ್ಯಗಳನ್ನು ಸ್ವಲ್ಪ ಸ್ವಲ್ಪ ಬೇರೆ ಬೇರೆ ಡಿಫ್ರೆಂಟಾಗಿ, ಅಂದರೆ ಕಾಯಿ ಪಲ್ಯ ಅಂದರೆ ಈ ಥರ ಸಬ್ಸಿ ಪಲ್ಯ ಈ ಥರ ತಿನ್ನಿ. ಆದರೆ ಏನದು ಬದ್ನಿಕಾಯಿ ಪಲ್ಯ ತಿನ್ನಬೇಡಿ. ಒಂದು ಆರು ತಿಂಗಳು ಏಳು ತಿಂಗಳವರೆಗೂ ಎಷ್ಟು ದಿನ ಬಿಡ್ತೀರಿ ಅಷ್ಟು ಚಲೋ. ಆಮೇಲೆ ಚೌಳಿಕಾಯಿ ಪಲ್ಯ ತಿನ್ನಬೇಡಿ, ಸುಂಕಿರೋ ಪದಾರ್ಥ ತಿನ್ನಬೇಡಿ. ಮತ್ತು ಅದು ಬಂದುಬಿಟ್ಟು ನೆಕ್ಸ್ಟ್ ಬಂದುಬಿಟ್ಟು ಬಟಾಟಿ ತಿನ್ನಬೇಡಿ. ಈ ಥರ ಯಾವುದು ತಿನ್ನಬೇಡಿ. ಇಷ್ಟು ಇದೆಲ್ಲ ತಿನ್ನೋದ್ರಿಂದ ಸ್ವಲ್ಪ ಪಸ್ ಆಗೋ ಚಾನ್ಸಸ್ ಇರುತ್ತೆ. ಪಸ್ ಅಂತ ಅಂದರೆ ಕಿವ ಆಗುತ್ತೆ ಅದು ಹೊಳ್ಳಿ, ಮತ್ತು ಕಿವ ಆದರೆ ಮತ್ತೆ ಪ್ರಾಬ್ಲಮ್. ಹಾಗಾಗಿ ಅದನ್ನು ತಿನ್ನಬೇಡಿ ಯಾರು. ಈ ಥರ ಎಲ್ಲ ಮೇಂಟೈನ್ ಮಾಡಿ ಮನೇಲಿ. ಅಂದರೆ ಊಟ ಆದಮೇಲೆ ಸ್ವಲ್ಪ ಒಂದು ಹತ್ತು ಹದಿನೈದು ನಿಮಿಷ ಆದರೂ ವಾಕಿಂಗ್ ಮಾಡ್ತಾ ಇರಿ ಡೈಲಿ, ಮೂರು ಟೈಮ್ ವಾಕಿಂಗ್. ಬೇಬಿ ಫೀಡಿಂಗ್ ಮಾಡಿಸುವಾಗ ಸ್ವಲ್ಪ ಬ್ಯಾಕ್ ಪೇನ್ ಆಗ್ತಾ ಇರುತ್ತೆ, ಕಡೆ ಕೂಡೋಕ್ಕಾಗಲ್ಲ ಯಾವ ಟೈಮ್ನಲ್ಲಿ ಜಾಸ್ತಿ. ಅದಕ್ಕೆ ಏನು ಮಾಡಬೇಕು, ಮಲ್ಕೊಂಡ್ಬಿಟ್ಟು ಬೇಬಿಗೆ ಫೀಡ್ ಮಾಡಿಸಿದ್ರು ಏನೂ ಪ್ರಾಬ್ಲಮ್ ಇಲ್ಲ. ಆಮೇಲೆ ಬೇಬಿಗೆ ತೇಗ್ ಬರೆಸ್ಬೇಕು, ಮಲ್ಕೊಂಡು ಕೂಡಿಸಿದ್ರು ಪರವಾಗಿಲ್ಲ, ಆಯಿತಾ? ಆಮೇಲೆ ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಏನು ಮಾಡಬೇಕು, ಭಾರ ಎತ್ತಬಾರ್ದು ಏನು ಅಂದರೆ ಈ ಥರ ಕೊಡ ಆ ಥರ ಏನು ಎತ್ತಬಾರ್ದು. ಒಟ್ಟಿನಲ್ಲಿ ಭಾರ ಯಾವುದನ್ನು ಎತ್ತಬಾರ್ದ ಎತ್ತಬೇಡಿ. ಅದು ಎತ್ತೋದ್ರಿಂದ ಸ್ವಲ್ಪ ಪ್ರೆಷರ್ ಬಿದ್ದು ಹೊಟ್ಟೆ ಮೇಲೆ ಹೊಟ್ಟೆ ನೋವಾಗೋ ಚಾನ್ಸಸ್ ಈ ಥರ ಎಲ್ಲ ಇರುತ್ತೆ. ಆಗ ಅದು ಕೂಡ ಮಾಡಬೇಡಿ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಮತ್ತೇನು ಮಾಡಬಾರ್ದು, ನೆಕ್ಸ್ಟ್ ಬಂದ್ಬಿಟ್ಟು ಉಗುರು ಹಚ್ಚಬಾರ್ದು. ಅಂದರೆ ಒಂದೊಂದು ಸತಿ ಅದು ಕೆರೆಸ್ಕೋಬೇಕು ಅನ್ಸುತ್ತೆ. ಯಾಕೆ ಕೆರೆಸ್ಬೇಕು ಅನ್ಸುತ್ತೆ ಅಂದರೆ ಒಂದೊಂದು ಸತ ಹಸಿ ಇರುತ್ತೆ ಆ ಜಾಗ, ಹಸಿ ಇರೋದ್ರಿಂದ ಕೆರೆಸ್ಕೋಬೇಕು, ಈ ಥರ ಇರಿಟೇಟ್ ಆಗ್ತಾ ಇರುತ್ತೆ. ಸೊ ಕೆರೆಸ್ಕೋಬೇಡಿ, ಉಗುರು ಹಚ್ಚಲೇಬೇಡಿ ಮೊದಲು ಮಾತು. ಅದಕ್ಕೆ ಆ ಜಾಗಕ್ಕೆ ಉಗುರು ಹಚ್ಚಬೇಡಿ. ಉಗುರು ಹಚ್ಚಿದ್ರೆ ಸೆಪ್ಟಿಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಉಗುರನ್ನು ಹಚ್ಚಬೇಡಿ ಯಾವುದೇ ಕಾರಣಕ್ಕೂ. ಮತ್ತು ಇನ್ನೊಂದು ಬಂದ್ಬಿಟ್ಟು ಆ ಕಲಿ ಹೋಗಬೇಕು ಅಂತ ಅಂದರೆ ಒಂದು main important T-Bact ointment use ಮಾಡಿ. ಟಿ ಬ್ಯಾಕ್ಟ್ ಆಯಿಂಟ್ಮೆಂಟ್ ಯೂಸ್ ಮಾಡೋದ್ರಿಂದ ಕಲೆ ಇರುತ್ತೆ ಗೊತ್ತಾ, ಅದು ಕಲೆ ಹೋಗುತ್ತೆ. ಡೀಪಾಗಿ ಕಟ್ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಹೋಗುತ್ತೆ ಅದು ಕಲೆ, ಬಟ್ ಹೋಗುತ್ತೆ, ಏನು ಪ್ರಾಬ್ಲಮ್ ಇಲ್ಲ, ಕಡಿಮೆ ಆಗುತ್ತೆ ಅದು ಕೂಡ. ಈ ಥರ ಎಲ್ಲನೂ ಮೇಂಟೈನ್ ಮಾಡಿ. ಕಾಯಿಪಲ್ಯ ತರುವಾಗಲೂ ಕೂಡ ಐರನ್ ಕಂಟೆಂಟ್ ಇರೋ ಕಾಯಿಪಲ್ಯ, ಪೊಟ್ಯಾಸಿಯಮ್ ಕಂಟೆಂಟ್ ಈ ಥರ ಎಲ್ಲ ಕಂಟೆಂಟ್ ಇರೋ ಆ ಕಾಯಿಪಲ್ಯನ ತೆಗೆದುಕೊಂಡು ಬಂದು ಜಾಸ್ತಿ ತಿಂತಾ ಇರಿ. ಅಂದರೆ ನೀವು ಜಾಸ್ತಿ ಸರಿಯಾಗಿ ಊಟ ಮಾಡೋದ್ರಿಂದ ಬೇಬಿಗೆ ಬೆನಿಫಿಟ್ ಇದೆ. ಅಂದರೆ ಬೇಬಿ ಫೀಡಿಂಗ್ ಮಾಡುವಾಗ ಅಂದರೆ ಖಾರದು ಏನು ಯೂಸ್ ಮಾಡಬೇಡಿ, ಅಂದರೆ ಬೇಬಿಗೆ ಯೂಸ್ ಆಗುತ್ತೆ. ನೀವು ಸರಿಯಾಗಿ ಊಟ ಮಾಡೋದ್ರಿಂದ ಬೇಬಿಗೆ ಯೂಸ್ ಆಗುತ್ತೆ. ಇಷ್ಟೆಲ್ಲ ಮಾಡ್ತಾ ಹೋಗಿ ಪ್ರೊಸೀಜರ್ನ, ಆಗ ನಿಮಗೆ ಸಿ ಸೆಕ್ಷನ್ ಆಗಿರೋ ಗಾಯನೂ ಮಾಯ ಆಗುತ್ತೆ. ಮತ್ತು ಖುಷಿ ಖುಷಿ ಆಗಿರಿ. ನಿಮಗೆ ಏನು ಮಾಡಬೇಕು ಅನಿಸುತ್ತೋ ಆ ಥರ ಮಾಡಿ. ಜಾಸ್ತಿ ಟಿ ವಿ ನೋಡಬೇಡಿ, ಅದು ಬಿಟ್ಟರೆ ಬೇರೆ ಬುಕ್ಸ್ ಓದಿ, ಈ ಥರ ಎಲ್ಲನೂ ಮಾಡಿ. ಒಬ್ಬರೇ ಕೂಡೋದು ಆ ಥರ ಎಲ್ಲ ಮಾಡಬೇಡಿ. ಆ ಟೈಮ್ನಲ್ಲಿ ಸ್ವಲ್ಪ ಖುಷಿಯಾಗಿರಿ ಅಂತ ಹೇಳ್ತೀನಿ. ಇದು ಬಿಟ್ಟರೆ ಮತ್ತೆ ಇನ್ನೇನಿಲ್ಲ, ಬೇಗ ವಾಸಿ ಆಗುತ್ತೆ, ಡೇ ಬೈ ಡೇ ಕಡಿಮೆ ಆಗ್ತಾ ಹೋಗುತ್ತೆ. ಯಾವುದಕ್ಕೂ ಏನೂ ಯೋಚನೆ ಮಾಡಬೇಡಿ. ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸಿಗೆ. ಒಂದು ಕಮೆಂಟ್ ಹಾಕಿ, ನನ್ನ ವಿಡಿಯೋ ಯಾವ ಥರ ನಿಮಗೆ ಇಷ್ಟ ಆಯಿತಾ ಇಲ್ವಾ ಅಂತ ಕಮೆಂಟ್ ಹಾಕಿ. ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದು ಬೇರೆ ಕಂಟೆಂಟ್ ಜೊತೆಗೆ ನಿಮಗೆ ಸಿಗ್ತೇನೆ ನಾನು. ಎಲ್ಲರಿಗೂ.